ಕೋಲಾರ ಜಿಲ್ಲೆಗೆ, ಕೋಲಾರ ತಾಲೂಕಿಗೆ ಶಾಸಕರಾದ ಮಂಜುನಾಥ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಆ ಭಾಗದ ಜನತೆಗೆ ಅರಿವಾಗಿದೆ. ಸುಮಾರು ಒಂದು 2,500 ಜನ ಸೇರಿದರು. ನನಗೆ ಆಶ್ಚರ್ಯ ಆಯಿತು, ಒಂದು ಸ್ಥಳೀಯ ಸಂಸ್ಥೆಯ ಚುನಾವಣೆಗೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಇರುವಂಥದ್ದು ಭಾಳ ಹೆಮ್ಮೆಯ ವಿಚಾರ. 17 ಸೀಟ್ ಇದ್ದಾವೆ. ನನ್ನ ಪ್ರಕಾರ ಮಂಜುನ್ ಕೇಳ್ತಾ ಇರ್ತೀನಿ, ಎಷ್ಟು ಸೀಟ್ ಗೆಲ್ತೀವಪ್ಪ ಅಂತ.
17.
17ರಲ್ಲಿ 17 ಗೆಲ್ಲುವಂತಹ ಅವಕಾಶಗಳು ಇದ್ದಾವೆ ಅಂತ ನನಗನ್ನಿಸ್ತದೆ. ಜನಗಳ ಆಶೀರ್ವಾದ ಕಾಂಗ್ರೆಸ್ ಪಕ್ಷದ ಮೇಲೆ ಇರ್ತದೆ. ಅವ್ರ ಸೇವೆ ಮಾಡಲಿಕ್ಕೆ ನಾವು ಸದಾ ಸಿದ್ಧ ಇರ್ತೀವಿ. ನಾನು ಪ್ರತಿ ಸಭೆಯಲ್ಲಿ ಹೇಳ್ತಾ ಇರ್ತೀನಿ, ಜನಗಳ ಆಶೀರ್ವಾದ, ಜನಗಳ ಋಣ ಕಾಂಗ್ರೆಸ್ ಪಕ್ಷದ ಮೇಲೆ ಇದೆ. ಆ ಋಣವನ್ನು ಅವರ ಅಭಿವೃದ್ಧಿ ಮಾಡೋದ್ರ ಮುಖಾಂತರ ಸ್ವಲ್ಪ ಸ್ವಲ್ಪವಾಗಿ ತೀರಿಸುವಂಥ ಕೆಲಸ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಕೋಲಾರದಲ್ಲಿ ಮಂಜು ಮಾಡ್ತಾ ಇದ್ದಾರೆ. ಮಂಜುನಾಥ್ ಕೊತ್ತೂರು ಮಂಜುನಾಥ್ ಅವರು ಅವರಿಗೆ ಆಶೀರ್ವಾದ ಕೊಡ್ತಾರೆ. ಮತ್ತು ಆ ಭಾಗದ ವೇಮಗಲ್ನ ಜನಗಳಿಗೆ ನಿಮ್ಮ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ, ನೀವು MLAನ ಗೆಲ್ಲಿಸ್ಕೊಟ್ಟಿದ್ದೀರಿ, ಸ್ಥಳೀಯ ಸಂಸ್ಥೆಯಲ್ಲೂ ಗೆಲ್ಲಿಸಿ ನಿಮ್ಮ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕಾಗಿ ನಾನು ನಿಮ್ಮ ಮುಖಾಂತರ ಇಡೀ ವೇಮಗಲ್ನ ಜನಗಳನ್ನ ನಾನು ಕೇಳ್ತೀನಿ.
ಎಲೆಕ್ಷನ್ ಟೈಮಲ್ಲಿ ಯಾರು ಇಟ್ಕೊಂಡು ಬರ್ತಾರೆ, ಗ್ಯಾರಂಟಿ ಟೈಮ್, ಗ್ಯಾರಂಟಿಗಳನ್ನೆಲ್ಲ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಹಾಕ್ತಾರೆ.
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನ್ಯೂ ಶ್ರೀ ವೇಣು ಟಿವಿಎಸ್ ಶೋರೂಮ್ ವತಿಯಿಂದ ಬಂಪರ್ ಆಫರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ವೇಣು ಟಿವಿಎಸ್ ಶೋರೂಮ್, ಬೈಪಾಸ್ ರಸ್ತೆ, ಕೋಲಾರ. ದೂರವಾಣಿ ಸಂಖ್ಯೆ 9986833899 ಅಥವಾ 9986933299.
ಅದಕ್ಕಿಂತ ಮೊದಲು ಬರೋದೇ ಇಲ್ಲ ಅಂತ ಬಿಜೆಪಿ.
2 ವರ್ಷ 4 ತಿಂಗಳಾಯಿತು, 5 ಯೋಜನೆಗಳು ಕೊಟ್ಟಿದ್ರಿ. ಹೇಳ್ತಾ ಇರೋದು ನಾನ್ಸೆನ್ಸ್ ಅಲ್ವಾ? ಯಾವುದು ಇವತ್ತು ಕೊರತೆ ಮಾಡಿದ್ದೀವಿ? 200 ಯೂನಿಟ್ವರೆಗಿನ ಬರೀ ಎಲೆಕ್ಷನ್ ಕೊಟ್ಟಿದ್ರಾ? 2 ವರ್ಷದ 4 ತಿಂಗಳು ಇದೆ ಲಿಸ್ಟು ಎಲ್ಲಪ್ಪ ಅದು ಲಿಸ್ಟು? ಇಡೀ ಕೋಲಾರದ 1,70,000 ಜನಗಳು ಇದ್ರದ್ದು ಅನುಕೂಲ ಪಡ್ಕೋತಾ ಇಲ್ವಾ? ಮತ್ತು ಈ ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾ ಇಲ್ವಾ? 10 kg ಅಕ್ಕಿ ಕೊಡ್ತಾ ಇಲ್ವಾ? 4,700 ಜನಕ್ಕೆ ಫ್ರೀ ಫೀಸ್ ಕೊಟ್ಟಿರಲಿಲ್ವಾ? ಮತ್ತು ಪ್ರತಿ ಮನೆ ಯಜಮಾನಿಗೆ ಎಷ್ಟು ಸೇರೈತೆ? ಹಾಂ, ಏ ಇಲ್ಲ ರೀ, ಎಷ್ಟು ಕೋಟಿ ಹೋಗೈತೆ ಈ ವರ್ಷ? ಎಷ್ಟು ಕೋಟಿ? 300 ಇಲ್ಲಪ್ಪ, ಜಾಸ್ತಿ ಇದೆ ನೋಡ್ರಿ. 308 ಕೋಟಿ ಬಸ್ ಕಟ್ಟಿದ್ದೀವಿ ದುಡ್ಡು. ಗೃಹಜ್ಯೋತಿಗೆ 1 ಕೋಟಿ 70 ಲಕ್ಷ ಜನ ತಗೋತಾವ್ರೆ. ಮತ್ತು ಅನ್ನಭಾಗ್ಯಕ್ಕೆ 12,43,000 ಜನ ಈ ಅನ್ನಭಾಗ್ಯ ಸದುಪಯೋಗ ಮಾಡ್ಕೊತಾವ್ರೆ. ಮನೆ ಯಜಮಾನ ಇದೆಯಲ್ಲಪ್ಪ, ನೋಡ್ರಿ, ಮನೆ ಯಜಮಾನಿ ಬರೀ ಕೋಲಾರ ಜಿಲ್ಲೆಗೆ ಈ 2 ವರ್ಷ 4 ತಿಂಗಳಲ್ಲಿ 1,143 ಕೋಟಿ 40 ಲಕ್ಷ ರೂಪಾಯಿ ಡೈರೆಕ್ಟ್ ಅವ್ರ ದುಡ್ಡು ಹೋಗಿದೆ. ಈ ಮುಂಚೆ ಯಾವ್ದಾದ್ರು ಈ ಪಾಪಿಗಳು 1,100 ಕೋಟಿ ಅಲ್ಲ ರೀ, 1 ಕೋಟಿ ಕೊಟ್ಟು ಯಾವ್ದನ್ನ ಪಾಪಕ್ಕೆ ಹೋಗಿದ್ರೇನ್ರಿ?
ತಲೆಗೆಟ್ಟಿರೋದು
ಯಾಕೆ ಸುಮ್ಮನೆ ಹೇಳ್ತಾರೆ? ಯಾವ ಬಿಜೆಪಿ 1,143 ಕೋಟಿ ನೀವು ತಗೊಂಡ್ರಾ? ನಾನು ತಗೊಂಡ್ನಾ? ಮನೆ ಯಜಮಾನಿ ಯಾರಿದ್ದಾರೆ, ಯಾರು BPL holders ಇದ್ದಾರೆ, ಅವ್ರ ಮನೆಗೆ ಹೋಗಿದ್ದಾರೆ ಡೈರೆಕ್ಟಾಗಿ ಅಕೌಂಟಿಗೆ. ಯಾವುದು ಚುನಾವಣೆ ಎಲೆಕ್ಷನ್ಗೆ, ಚುನಾವಣೆ ಟೈಮ್ಗೆ ಎಲೆಕ್ಷನ್ಗೆ ಹೋಗುವಂಥದ್ದು ಅವರು ಜನಗಳಿಗೆ ನಾಟಕ ಆಡೋಂಥವ್ರು BJPಯವರು, JDS ಅವರು. ಮಾನ ಮರ್ಯಾದೆ ಇಲ್ಲ ಅವ್ರಿಗೆ, ನಮ್ಮ ಮೇಲೆ ಆಪಾದನೆ ಮಾಡೋರಿಗೆ. ಯಾವುದು ಇದು ಲೆಕ್ಕಾಚಾರ? ಇದರಲ್ಲಿ ಒಂದೇ ಒಂದು ತಪ್ಪಿದ್ರೂ ನನಗೆ ಹೇಳಿ. 1,143 ಕೋಟಿ ಇಡೀ ಒಂದು ಕೋಲಾರ ಜಿಲ್ಲೆಗೆ ಹೋಗಿರುವಂಥದ್ದು ನಮ್ಮ ತಾಯಿಯಂದ್ರಿಗೆ. ಸುಳ್ಳಾಯಿತು? It is a false statement. ಯಾವ್ದು ಎಲೆಕ್ಷನ್ ಚುನಾವಣೆಗಂತ ಹೋಗಿದ್ದೀರಾ? ಯಾವಾಗ ತಪ್ಪಿಸಿದ್ದೀರಿ 2 ವರ್ಷದ 4 ತಿಂಗಳಲ್ಲಿ? ಸುಮ್ಮನೆ ಹೇಳ್ತಾರೆ ಅಂತ ಹೇಳಿ ನಾವು ಅವ್ರ ಮಾತು ಕೇಳಬಾರ್ದು. ನೀವೆಲ್ಲ ಇದ್ದೀರಿ, ನೀವೆಲ್ಲ ಎಜುಕೇಟೆಡ್ಸ್ ಇದ್ದೀರಿ, ಸುಳ್ಳು ಹೇಳೋಕ್ಕಾಗ್ತದಾ? ಎಲೆಕ್ಷನ್ ಚುನಾವಣೆಯಲ್ಲಿ ಯಾರಾದರೂ ಹೋಗಿದ್ರಾ? ಇವು ಇಷ್ಟು ದಿನ ಈ 2 ವರ್ಷ 4 ತಿಂಗಳಾದ್ಮೇಲೆ ಯಾರಾದರೂ ಹೋಗಿದ್ರಾ?
ಹಂಗೆ ಹೇಳ್ದಾಗ ನೀವೇ ಕೇಳಬೇಕು, ಕೊಡಿ ಯಾವುದು ಡೀಟೇಲ್ ಕೊಡಿ.
ಹೋಗಿದ್ರೆ ಮಂಜು ಹೋಗಿರ್ತಾನೆ, ಅನಿಲ್ ಹೋಗಿರ್ತಾನೆ, ನಾನು ಹೋಗಿರ್ತೀನಿ, ನಿಮ್ಮ ಅಧ್ಯಕ್ಷರು ಹೋಗಿರ್ತಾರೆ, ಮತ್ತು ಇಲ್ಲಿ ಯಾರು ನಾವೇ ಹೋಗಿರೋದು. Congress MLC, Congress minister, Congress MLA ಅಧ್ಯಕ್ಷರು. ಯಾಕೆ ಸುಮ್ಮನೆ ಸುಳ್ಳು ಹೇಳ್ತಾರೆ? ಇಷ್ಟೆಲ್ಲ ದುಡ್ಡುಗಳು ಯಾರು ಕೊಟ್ಟದ್ದು? ಕಾಂಗ್ರೆಸ್ ಪಾರ್ಟಿ ಕೊಟ್ಟಿರೋದು. ಮೆಡಿಕಲ್ ಕಾಲೇಜ್ ಕೊಡ್ತಾ ಇರೋದು ಯಾರು? ಇಷ್ಟು ವರ್ಷಗಳ ಇತಿಹಾಸ ಕೋಲಾರ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಇದೆಯಾ? ರಿಂಗ್ ರೋಡ್ ಇದೆಯಾ? ಎಷ್ಟು ಕೋಟಿ ಈಗ ಇದ್ರದ್ದು ಒಳಚರಂಡಿ ಮಂಡಿಯಿಂದ ನಮ್ಮ ಬೆಟ್ಟ ಐತಲ್ಲ, ಆಯ್ತಾ, ಅಂತರ್ಗಂಗೆ, ಅದನ್ನ ಬರ್ದೇ ಇಲ್ಲ ರೀ, ಬರಿಬೇಕಾಗಿತ್ತು.
ಅದು 99 ಕೋಟಿ 90 ಬಡ್ಜೆಟಲ್ಲೇ ಕೊಟ್ಟು
95 ಕೋಟಿ ರೂಪಾಯಿ ದುಡ್ಡು ಬಜೆಟಲ್ಲಿ, ಬಜೆಟ್ ಅಲ್ಲಪ್ಪ, ನಮ್ಮ ಕ್ಯಾಬಿನೆಟಲ್ಲಿ ಸ್ಯಾಂಕ್ಷನ್ ಮಾಡಿ 95 ಕೋಟಿ ಸಣ್ಣ ನೀರಾವರಿ ಇಲಾಖೆಯಿಂದ ನಮ್ಮ ಅಂತರ್ಗಂಗೆ ಬೆಟ್ಟದಿಂದ ಕೋಲಾರಮ್ಮ ಕೆರೆಗೆ ಕಾಲುವೆ ಮಾಡಿ 93 ಕೋಟಿಗೆ ಯೋಜನೆಗೆ ಅನುಮೋದನೆ ಕೊಟ್ಟಿದ್ದೀವಿ.
ಸ್ಯಾಂಕ್ಷನ್ ಆಗಿದೆ. ಹೌದು.
ಟೆಂಡರ್ ಪ್ರಕ್ರಿಯೆ ನಡೀತೈತೆ. ಯಾಕೆ ಸುಮ್ಮನೆ ಹಿಂಗೆಲ್ಲ ಹೇಳ್ತಾರೆ? ಯಾವತ್ತೂ ಕೋಲಾರ ಜಿಲ್ಲೆಯಲ್ಲಿ ನಡೆಯದಂತಹ ಅಭಿವೃದ್ಧಿ ಕೆಲಸಗಳು ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ 2 ವರ್ಷದ 4 ತಿಂಗಳಲ್ಲಿ ನಡೆದಿದ್ದೆ. ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇವತ್ತು ಬಡ ಜನತೆಯ ಪರವಾಗಿದೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ದಯವಿಟ್ಟು BJP ಅವ್ರ ಕ್ವಶನ್ ಕೇಳಿ, ಇಷ್ಟು ವರ್ಷ ಇದ್ರಲ್ಲ ನೀವು ಏನು ಮಾಡ್ರಿ, ನಿಮ್ಮ ಯೋಗ್ಯತೆ ಏನಿದೆ ಅಂತ. ಮತ್ತು ಅನಿಲ್ ಜ್ಞಾಪಕ ಮಾಡ್ತಾವ್ರೆ, APMCಗೆ ಎಷ್ಟು ಕೋಟಿ ಅದು?
60 ಎಕರೆ DCಗೆ ಹೋಗಿದೆ ಫೈಲ್.
60 ಎಕರೆ ಆಲ್ರೆಡಿ, 100 ಎಕರೆ ಬೇಕಾಗೈತೆ. 60 ಎಕರೆ, 100 ಎಕರೆ ಮಾಡ್ತೀವಿ.
100 ಎಕರೆ ಮಾಡ್ತೀವಿ.
60 ಎಕರೆ ಈಗಾಗಲೇ ಪ್ರಕ್ರಿಯೆಯಲ್ಲಿದೆ.
DC ಹತ್ರ ಇದೆ,
DC ಹತ್ರ ಫೈಲ್ ಇದೆ. ಇನ್ನೊಂದು ಒಂದು ತಿಂಗಳಲ್ಲಿ 2 ತಿಂಗಳಲ್ಲಿ ಆಗ್ತದೆ.
ಕ್ಯಾಬಿನೆಟ್.
ಟೊಮೆಟೊ ಮಾರ್ಕೆಟಿಗೆ ಯಾರನ್ನ ಮಾಡಿದ್ರಾ? ಸುಮ್ಮನೆ ಎಲ್ಲ ಹೇಳ್ತಾರೆ, ನೀವು ನನ್ಗೆ ಕೇಳ್ತೀರಾ, ಅವ್ರನ್ನ ಕೇಳ್ಬೇಕು ನೀವು ಏನು ಮಾಡಿದ್ದಾರೆ. ಇಷ್ಟು ದಾಖಲೆ ತಗೊಳ್ಳಿ, ದಾಖಲೆ ಇಲ್ಲಿದೆ, ಎಲ್ಲ ಜೆರಾಕ್ಸ್ ಕೊಡಿ ಬೇಕಾದರೆ.
ಯಾಕೆ ಬಂದಿಲ್ಲ ರೀ? ಬಂದಿದ್ರಲ್ಲ. ನಾನು ಈಗಾಗಲೇ ಡೆಪ್ಟಿ ಕಮಿಷನರ್ಗೆ ಹೇಳಿದ್ದೀನಿ, ಇಡೀ ಜಿಲ್ಲೆಯ ಫಲಾನುಭವಿಗಳಿಗೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು, 50,000 ಜನ ಸೇರಿಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು. ಮುಖ್ಯಮಂತ್ರಿಗಳಾದಿಯಾಗಿ ಉಪಮುಖ್ಯಮಂತ್ರಿಗಳಾದಿಯಾಗಿ ಸಂಬಂಧಪಟ್ಟ ಎಲ್ಲ ಇಲಾಖಾ ಮಂತ್ರಿಗಳು ಬರ್ತಾರೆ. ಕೋಲಾರದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ನಾವು ಇಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಓಕೆ, ಯಾರೇ ಬೇಡ ಅಂದಿದ್ದು ಯಾರು ನೋಡ್ರಿ, ಕೋಲಾರ ಜಿಲ್ಲೆಯಲ್ಲಿ 6 ಜನ ಇದ್ದಾರೆ, 2 MLCಗಳು, 4 ಜನ MLAಗಳು. 6 ಜನಕ್ಕೆ ಮಂತ್ರಿ ಆಗುವಂಥ ಯೋಗ್ಯತೆ ಇದೆ. ಹೈಕಮಾಂಡ್ ತೀರ್ಮಾನ ಮಾಡಿ ಕೊಟ್ಟರೆ ಎಲ್ರಿಗೂ ಖುಷಿ, ಕೋಲಾರಕ್ಕೂ ಖುಷಿ, ನನಗೂ ಸಮೇತ ನನಗೂ ಖುಷಿ. 6 ಜನಕ್ಕೂ ಸಹ ಮಂತ್ರಿ ಆಗುವಂತಹ ಕೆಪಾಸಿಟಿ ಇದೆ, ಆ ಯೋಗ್ಯತೆಯೂ ಅವ್ರಿಗಿದೆ. ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ಡೆಫಿನೆಟ್ಲಿ 224 ಜನದಲ್ಲಿ ಮಂತ್ರಿ ಆಗೋಕ್ಕೆ 33 ಜನಕ್ಕೆ ಅವಕಾಶ ಇರುವಂಥದ್ದು. ಮುಂದಿನ ದಿವಸಗಳಲ್ಲಿ ಕೋಲಾರಕ್ಕೆ ಮಂತ್ರಿ ಆಗುವಂಥ ಅವಕಾಶ ಸಿಕ್ಕರೆ ನನಗೂ ಸಮೇತ ನಿಮ್ಗೆಲ್ರಿಗೂ ಸಂತೋಷ ಆಗ್ತದೆ, ನನಗೂ ಸಂತೋಷ ಆಗ್ತದೆ.
ಅಂತರ್ಜಲ ಅಭಿವೃದ್ಧಿ ಯೋಜನೆ.
ಏನು ಡೆಫಿನೆಟ್ಲಿ ಮಂಜು ಹೇಳಿದ್ದಾರೆ, ಇಡೀ ದೇಶದಲ್ಲಿ ಮಂಜು ಡಾಕ್ಟರ್ ಮಂಜುನಾಥ್ರವರ ಕಮ್ಯುನಿಟಿ ಏನಿದೆ ಅತ್ಯಂತ ಹಿಂದುಳಿದ ಜನಾಂಗಕ್ಕೆ ಸೇರಿದ್ದಂಥದ್ದು, ಸಮಾಜದಲ್ಲಿ ಭಾಳ ಕಟ್ಟ ಕಡೆಯ ಸಮಾಜಕ್ಕೆ ಸೇರಿರೋದು. ಅವರಿಗೆ ಅವಕಾಶ ಸಿಕ್ಕರೆ ನನ್ನಷ್ಟು ಸಂತೋಷ ಪಡೋರು ಇನ್ಯಾರೂ ಇಲ್ಲ.